ಯಾರೋ ಯಾರೋ ಗೀಚಿ ಹೋದ. Thank you.
Welcome.
Selfie selfie. ಎಡ್ಡೆ ಪರಿಮಳ ಉಂಡು. ಗಮ್ಲೆಸ್ ಇದು ಕೂಡ.
ಗಮ್ಲೆಸ್ ಗಮ್ಲೆಸ್.
Hi, welcome back to VJ Kavitha's World YouTube channel. So ನಿನ್ನೆ ಎಪಿಸೋಡ್ ನೋಡಿದ್ರಿ. ಸೊ ಇವತ್ತು ವಾಪಸ್ ಕಂಟಿನ್ಯೂ ಆಗ್ತಾ ಇದೆ. ಸೊ ಫುಲ್ ಒಂದೇ ಸಲಕ್ಕೆ ತೋರಿಸಿದ್ರೆ ಬೋರ್ ಆಗುತ್ತೆ ಅಂತ ಹೇಳಿ ದಿನ ದಿನ ಒಂದೊಂದು ಪಾರ್ಟ್ ಹಾಕ್ತಾ ಇದ್ದೇನೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇದು ಮೆಣಸು ಅಂತ ಅನ್ಕೊಳ್ಬೇಡಿ, ಇದು ನೋಡಿ jammunerale.
ಅದು ಅವನೇ ನಟ್ಟದ, ನನ್ನ ಮಗನೇ ಉಂಟು ತೆಗೆದು ನಟ್ಟದು 2 ವರ್ಷ ಇರುವಾಗ.
ನೋಡಿ ನೋಡಿ ಕೊಯ್ತಿದ್ದಾನೆ. ಹಾಂ, ತುಕ. ಹ್ಞೂ. ಫುಲ್ jammunerale. ಬೇರೆ ಬೇರೆ ಉಂಟಾ ಚಿಕ್ಕಿದ್ರಲ್ಲಿ?
ಜಮ್ನಿರಲ್ಲಿ ಒಟ್ಟು ಆರು ಏಳು ಟೈಪ್ ಉಂಟು.
ಆರು ಏಳು.
ಅದರಲ್ಲಿ ರೆಡ್, ಇದು ಗ್ರೀನ್, ಇದು ವೈಟ್.
ಓ, ಗ್ರೀನಲ್ಲಿ ಕೂಡ ಟೇಸ್ಟ್ ಉಂಟಾ?
ಇದು ಒಳ್ಳೆ ಟೇಸ್ಟ್ ಉಂಟು.
ಹೌದಾ?
ಆರು ಕೊಂಡು.
ಹಾಂ ಹಾಂ.
ತುಂಬಾ ಇದರಲ್ಲಿ ಇದು ನಾವು ಇಲ್ಲಿ ಒಂದು ಜನ ನಡ್ಕೊಂಡು ಹೋಗ್ತಾರೆ ಇಲ್ಲಿ.
ನೋಡ, ಒಂದು ತಿಂದು ನೋಡು.
ಆಯ್ತಾ, ಜನ ಪಿರೋಡು.
ಅದು ಬೇರೆ, ಅದು ಬೇರೆ, ಅದು ಒಳ್ಳೆದಿಲ್ಲ.
ಎಡ್ಡುಂಡಾ ಸಚಿನ್?
ಅದು ಟೇಸ್ಟ್.
ಸಚಿನ್, ಸಚಿನ್.
ಇದು ಟೇಸ್ಟ್.
ಇಂಚ.
ಅನ್ನ ಆಗ್ಬೇಕು.
ಸೂಪರ್ ಆಯ್ತು ಹೋದನ.
ಇದೆಲ್ಲ ಮಕ್ಕಳು ಹಾಳು ಮಾಡಿ ಹೋಗುದು ಇದರಲ್ಲಿ.
ಇದು ಡಬಲ್ ಕಲರಾ? ಏ ಸಚಿನ್, ತುಲಗೆ. ಚಂದ ಉಂಟು.
Pink colour.
ನೋಡಿ, ಸಿಕ್ಕಿದ್ದು ಚಾನ್ಸ್ ಅಂತ ತಿಂತಿದ್ದಾರೆ. ಓ, ಉಂದತಾ? ಹ್ಞೂ ಹ್ಞೂ.
ಒಂದು ಟೇಸ್ಟ್ ಅಸಲಲ್ಲಿ ಅಸಲು ನಿಮ್ಮ ತಲೆ ಹತ್ರ.
ಫುಲ್ ಮೆರೂನ್ ಕಲರ್ ಆಗಿ ಒಳಗಿನ.
ಹ್ಞೂ, ಡಬಲ್ ಕಲರ್ ಅಲ್ಲ ಕಥಾ. ಪುನರ್ ಬಿಡದಲ್ಲ ಕೊಂಡು ಇಂಕೊರ್ಚಿ.
Selfie selfie. ಒಕ್ಕಡೆ ಗೈಸ್, ಇದು ಕೂಡ ಇವರದೇ ಮನೆ ಅಂತೆ. ಪಾಳು ಬಂಗ್ಲೆ ಥರ ಉಂಟು ನೋಡಿ. ಇದು ತಗೊಂಡದ್ದು ಇವರನ್ನೇ, ಇವರದೇ ಅನಿಲ್ ಚಿಕ್ಕಂದು. ಹೇಗುಂಟಲ್ಲ ಇಲ್ಲಿ. ಏನಾದರೂ ಈ ಭೂತದ ಫಿಲ್ಮ್ ಎಲ್ಲ ಶೂಟಿಂಗ್ ಮಾಡಲಿಕ್ಕಿದ್ರೆ ಇದು ಬೆಸ್ಟ್ ಪ್ಲೇಸ್ ಅಲ್ವಾ? ನೋಡಿ ಹೇಗುಂಟು ಪ್ಲೇಸ್, ಚಂದ ಉಂಟು ಮಾತ್ರ ಶೂಟಿಂಗಿಗೆಲ್ಲ. ಮಾವಿನಕಾಯಿ. ಕುಕ್ಕು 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 ಕುಕ್ಕು. ಎಡಂಡ ಕಾಟು ಕುಕ್ಕು ಪುಲಿಯತ್ತ ನಮ್ಮ ಮೂಲಂಜಿ ಅಂದೆ ಅಂದು ಎಡ್ಡೆಜ್ಜ ಹಾಳಾತನ್ ಎಡ್ಡಂಡ. Thank you. ಯಾರೋ ಯಾರೋ ಗೀಚಿ ಹೋದ. ಎಲ್ಲರಿಗೆ ಸ್ವಲ್ಪ ಎನರ್ಜಿಯಲ್ಲಿದ್ದಾರೆ. ನಮ್ಮ ತಿಲಕ್ರವರು ಸ್ವಲ್ಪ ಡಲ್ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಅವರ ಜೀವವೇ ಡಲ್, ಹಾಗೆ ಅವರು ಸಹ ಡಲ್ ಆಗಿದ್ದಾರೆ.
ಈ ಬಿಸಿಲಿಗೆ ಎಲ್ಲ ಡಲ್ ಆಗ್ತಾರೆ ಈಗ.
ಹೌದಾ ಅಲ್ಲ?
ಅಲ್ವಾ?
ಹಾ, ನಿನ್ನದಾದ ಪ್ರಮೋಷನಾ ಏನೋ ನೋಡಿ.
ಡೈನಮೈಟ್ ಅಡುಗೆ.
ಫುಲ್ ಪ್ರಮೋಷನ್ ಇವನದ್ದು. ಮಹಾಮಾಯಿ ಮಹಾಮಾಯಿ ಮಹಾಮಾಯಿ. ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಹಾಕೊಂಡು ಬಂದು ಬಾವಲಿ ತರ ಕಾಣ್ತಾರೆ ಅಲ್ಲ? ಅವಳು ಅವಳೊಬ್ಬ ಇರುಕುದು ನೋಡಿ ಅಲ್ಲಿ. ಏರ್ ಲೆಜ್ಜರ್ ಅವಳು. ಓ ಏರ್ ಲೆಜ್ಜರ್.
ಕಾಲಿಂಗ್ ಮೇಲೆ ಹೊತ್ತಿಗೆ.
ಕಾಲಿಂಗ್ ಮೇಲೆ ಹೊತ್ತು ಓಪನ್ ಅವು. <laughs> ಆಯ್ ಪೋದು ಕಾಲಿಂಗ್ ಬೆಲ್ ಹೊತ್ತೊಂದಲ್ಲಿ ಒಟ್ಟಿಗೆ ಒಟ್ಟು. ತುಲ ಪದ್ಯ ಮಿನಿಗೆಂಡದುಲ, ಪದ್ಯ ಮಿನಿಗೆಂಡದುಲ, ಪದ್ಯ ಪದ್ಯ ಗೆಂಡನ್ ಅಂಚತ್ಯ ಪದ್ಯಗೆಂಡ ಭೂತೊಂಡು ಅರ್ಥ, ಪದ್ಯಗೆಂಡ ಭೂತೊಂಡು ಅರ್ಥ. ಎಬು ನೋಡಿ ಗೈಸ್, ರಕ್ತ ಚೆಲ್ಲಿದೆ. ರಕ್ತ ಅಲ್ಲ ಆಯ್ತಾ, ಇದು ಎಂಥದ್ದು ಬೇರೆ.
ಅದಾ ಇವ ನೋಡಿ ಇಣುಕುದು ಯಾರಾದ್ರೂ ಇದ್ದಾರಾ ಅಂತ. ಮೋಹಿನಿ ಮೋಹಿನಿ. ಹಾ, ಇವನೇ ನೆಟ್ಟ ಮರ ಅಂತೆ ನೋಡಿ ಎಷ್ಟಾಗಿದೆ. ನೀನೇ ನೆಟ್ಟದಾ? ಯಾವಾಗ?
ಎಲ್ಕೆಜಿಯಲ್ಲಿರುವಾಗ.
ನೀನು LKG ಇರುವಾಗ ನೆಟ್ಟದಾ? ಓ. ನಿನ್ನ ಮರವಾಗಾದ್ರೆ ನನಗೆ ಸಿಗ್ಬೋದಾ? ಕೊಡು. Thank you.
Welcome.
ಹೋಯ್ತಾ? ಎಗ್ ಫ್ರೂಟು ಒಂದಾ? ಇಷ್ಟು ಸಣ್ಣದ್ರಲ್ಲಿ ಆಂಡ್ ಸಚಿನ್ ಬೋನಿ ಮಂತೆ ಒಂದು ಎಡ್ಡ ಪರಿಮಳ ಉಂಡು. ಗಮ್ಲೆಸ್ ಇದು ಕೂಡ.
ಅದೇ ಅನಂಚಿ.
ಈ ತೆಲ್ಲಿಯ ಮರವು. ಅವೇ ಪನ್ನ ಅಲ್ಲ ಗಮ್ಲೆಸ್. ಇದೆಲ್ಲಿದು ತಳಿ?
ಅದೇ ನಮ್ಮ ರೋಡ್ ಸೈಡ್ ನಿನ್ನೆ ತಾಯಿ.
ಹ್ಮ್ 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 ಹ್ಮ್.
ಸಚಿನ್ ಗುಡಿ.
ಎಲ್ಲ ತಿನ್ನೋದ್ರಲ್ಲಿ ಬಿಸಿ. ಎಂಜಿನ ಸಂಜು ತಿನ್ನಾನ?
ಸೂಪರ್.
ಸೂಪರ್ ಎಂಜಂಡಿಯಾ? ಇಲ್ಲಿಂದ ಕೂಡ ಹೊರಟ್ವಿ, ಗಾಡಿ ಮುಂದೆ ಹೋಗ್ತಿಲ್ಲ. ಅಬ್ಬಬ್ಬಾ. ಯಾರು ಯಾರು ಯಾರು? ವಾಪಸ್ ನಾವು ಅಲ್ಲಿ ನರ್ಸರಿಗೆ ಹೋಗ್ತಿದ್ದೇವೆ. ಫಸ್ಟ್ ಹೋದ್ವಿ ಅಲ್ಲ, ಆ ನರ್ಸರಿಗೆ ಹೋಗ್ತಿದ್ದೇವೆ. ಎಂಕೊಂಜಿ ಸಾಧಾರಣ. ಚೂರಂಚು ಇಲ್ಲಿ ನೋಡಿ, ತುಂಬಾ ಸನ್ಮಾನ ಎಲ್ಲ ಆಗಿದೆ. ಆಯ್ತಾ, ನಾಳೆಯಿಂದ ಜಾಯಿನ್. ಎಲ್ಲರದಕ್ಕ ಜಾಯಿನ್ ಅವೇ. ಕೊಯ್ಯರು ಊರಹು ಉದ್ದುಲ್ಲೈ. ಸಚಿನ ಇಜ್ಜಿ ಕುದ್ಯಾತಾಯಿ ತಿಲಕ ಓಕೆ ಸಪುರತ ನಿಕ್ಕಲಾಪುಡು.
ನೋಡಿ, ನನ್ನ ಸುತ್ತ ಫುಲ್ಲು ಹಸಿರು ಹಸಿರುಂಟು. ಇದೆಲ್ಲ ಯಾವ ಗಿಡ ಅಂತ ಗೊತ್ತಿಲ್ಲ, ಅಂಬಟೆ ಗಿಡದಾಗೆ ಉಂಟು. ಇಲ್ಲಿ ಎಲ್ಲ 1 ವರ್ಷ, 2 ವರ್ಷ, 3 ವರ್ಷದಲ್ಲಿ ಎಲ್ಲ ಫಲ ಕೊಡುವಂತಹ ಫ್ರೂಟ್ಸ್ ಎಲ್ಲ ಉಂಟು, ಫ್ರೂಟ್ಸ್ ಗಿಡ.
ಸರಿ ಉಂಟಾ? ಓ ಮೊಬೈಲ್.
ರೆಸ್ಟ್ ಮಾಡುವ ಟೈಮ್. ಏರಿಗೆ ಆಯ್ ಅನ್ಪುನಿ. ರಪ್ಪಗೆ ರಪ್ಪ ಬೀರ ಹೊಂಡವ ಆಯ್ತು, ಅದನ್ನು ತೂನಿತ್ತು ಸಚಿನ್.